ಹಾಯ್ ವಿದ್ಯಾರ್ಥಿಗಳು, ನಿಮಗೆಲ್ಲ ಮತ್ತೆ ನನ್ನ ವಿಡಿಯೋಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಮಾಡೋಣ ಒಂದು ಸಮಾಂತರ ಶ್ರೇಣಿಯ ಎರಡು ಅಂಕದ ಅತಿ ಮುಖ್ಯವಾದಂತ ಒಂದು ಪ್ರಶ್ನೆ. ವಿದ್ಯಾರ್ಥಿಗಳೇ, ಪ್ರತಿ ವರ್ಷ ಈ ಪ್ರಶ್ನೆಯನ್ನು ಕೇಳೇ ಕೇಳ್ತಾನ. ಇಲ್ಲಿ ಏನಪ್ಪಾ ಅಂದ್ರೆ ಎರಡು ಅಂಕಕ್ಕ ಸಮಾಂತರ ಶ್ರೇಣಿಯ ಮ- ಪದ ಕಂಡಿಡ್ರಿ ಅಂತ ಕೇಳ್ತಾನ, ಇಲ್ಲ ಸಮಾಂತರ ಶ್ರೇಣಿಯ ಮೊತ್ತ ಕಂಡಿಡೀರಿ ಅಂತ ಕೇಳ್ತಾನೆ. ವಿದ್ಯಾರ್ಥಿಗಳು, ಇಲ್ಲಿ ನೋಡ್ರಿ, ನಾನು ಇವಾಗ ಇಲ್ಲಿ ಬರ್ದಂತ ಪ್ರಶ್ನೆಗಳು ಎಲ್ಲ ಏನದಪ್ಪ ಅಂದ್ರ ನಿಮ್ಮ ಹಳೆಯ ಆ, ವಾರ್ಷಿಕ ಪತ್ರಿಕೆಯ ಪ್ರಶ್ನೆಗಳೇ ಅದಾವು. ನೋಡ್ರಿ, ಅಲ್ಲಿ ಕೇಳ್ತಕ್ಕಂಥ ಪ್ರಶ್ನೆ ಯಾವ ನಂಬರ್ ಇರ್ತೈತಿ? ಹತ್ತೊಂಬತ್ತು ಹತ್ತೊಂಬತ್ತನೇ ಪ್ರಶ್ನೆ ಏನದ ಆಲ್ಮೋಸ್ಟ್. ಕೆಲವೊಂದು ಜಾಗದಾಗ ಏನಪ್ಪಾ ಅಂದ್ರ ಹದಿನೆಂಟನೇ ಪ್ರಶ್ನೆ ಕೂಡ ಆಗೈತಿ. ವಿದ್ಯಾರ್ಥಿಗಳೇ, ಇಲ್ಲಿ ಏನಪ್ಪಾ ಅಂದ್ರ ಇಲ್ಲಿ ಒಂದನೇ ಪ್ರಶ್ನೆ ನೋಡ್ರಿ, ಎರಡು ಐದು ಎಂಟು ಒಂದು ಸಮಾಂತರ ಶ್ರೇಣಿ ಕೊಡೋಣ. ಸಮಾಂತರ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳ ಮೊತ್ತ ಕಂಡುಹಿಡೀರಿ. ಆ ಮೊತ್ತ ಕಂಡುಹಿಡೀರಿ ಅಂದ್ರೆ ನೀವು ಸೂತ್ರ ಏನ್ ಮಾಡ್ತೀರಪ್ಪ? ಎಸ್ ಎನ್ ಸೂತ್ರ ಬಳಸ್ತೀರಿ. ಇಲ್ಲಿ ಏನದ ನೋಡ್ರಿ, ಎರಡನೇ ಪ್ರಶ್ನೆ ಒಳಗ ಐದು ಹನ್ನೊಂದು ಹದಿನೇಳು ಈ ಸಮಾಂತರ ಶ್ರೇಣಿಯ ಇಲ್ಲಿ ಕೂಡ ಮೊದಲ ಇಪ್ಪತ್ತು ಪದಗಳ ಮೊತ್ತ ಕಂಡುಹಿಡೀರಿ. ಇಲ್ಲಿ ಕೂಡ ಮೊತ್ತನೇ ಕೇಳೋಣ, ಎರಡು ಒಂದೇ ಸೂತ್ರ ಆಯ್ತು. ಮತ್ತೆ ಇಲ್ಲಿ ನೋಡ್ರಿ, ಮತ್ತೆ ಇಲ್ಲಿ ಮೂರನೇ ಪ್ರಶ್ನೆ ಒಳಗ ಒಂದು ಐದು ಒಂಬತ್ತು ಈ ಸಮಾಂತರ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳ ಮೊತ್ತ. ನೋಡ್ರಿ, ಎಂತ ಆಶ್ಚರ್ಯ ಅನ್ಪ ಅಂದ್ರ ಎಲ್ಲಾ ಕಡೆನೂ ಎಲ್ಲಾ ಹಳೆ ಪ್ರಶ್ನೆ ಪತ್ರಿಕೆ ತೆಗೆದಾಗ ಇಪ್ಪತ್ತನೇ ಪದ ಇಪ್ಪತ್ತನೇ ಪದನೇ ಕೇಳೋಣ. ಹಾಗಾಗಿ ನೋಡ್ರಪ್ಪ, ಅತಿ ಸುಲಭ ಆಗಿ ನೀವು ಇದನ್ನ ಬಿಡಿಸ್ಬೋದು. ಈ ಪ್ರಶ್ನೆ ಕೊನೆ ಪ್ರಶ್ನೆ ಒಂದ್ ಸ್ವಲ್ಪ ಚೇಂಜ್ ಆಯ್ತು ನೋಡ್ರಿ. ಐದು ಒಂಬತ್ತು ಹದಿಮೂರು ಈ ಸಮಾಂತರ ಶ್ರೇಣಿಯ ಇಪ್ಪತ್ ಒಂದನೇ ಪದವನ್ನು ಸೂತ್ರದ ಸಹಾಯದಿಂದ ಕಂಡುಹಿಡಿರಿ ಅಂತ ಹೇಳ್ತಾನ. ಇಲ್ಲಿ ನೋಡಪ್ಪ, ಮ್ಯಾಲಿನ ಪ್ರಶ್ನೆಗ ಮೂರ್ ಪ್ರಶ್ನೆಕ ಈ ಪ್ರಶ್ನೆಕ ಒಂದ್ ಸ್ವಲ್ಪ ವ್ಯತ್ಯಾಸ. ಇಲ್ಲಿ ಏನ್ ಕೇಳಪ್ಪ, ಇಪ್ಪತ್ತೊಂದನೇ ಪದವನ್ನು ಕಂಡುಹಿಡೀರಿ. ಈ ತರ ಪದ ಅಂತ ಬತ್ತಪ್ಪ ಅಂದ್ರ, ಪದವನ್ನು ಕಂಡುಹಿಡೀರಿ ಅಂತ ಬತ್ತಂದ್ರ ನೀವು ಅಲ್ಲಿ ಎ ಎನ್ ಸೂತ್ರ ಉಪಯೋಗಿಸ್ಬೇಕು. ಇಲ್ಲಿ ನೋಡ್ರಪ್ಪ, ಪದಗಳ ಇಪ್- ಮೊದಲ ಇಪ್ಪತ್ತು ಪದಗಳ ಮೊತ್ತ. ಈ ನೋಡ್ರಿ, ಈ ಮೊತ್ತ ಅಂತಕ್ಕಂತ ಶಬ್ದ ನಿಮಗ್ ಬತ್ತಪ್ಪ ಅಂದ್ರ ನೀವು ಅಲ್ಲಿ ಏನ್ ಮಾಡಿಸ್ಬೇಕಪ್ಪ ಅಂದ್ರ ಎಸ್ ಎನ್ ಸೂತ್ರ ಉಪಯೋಗಿಸ್ಬೇಕು. ಬಹಳಷ್ಟು ವಿದ್ಯಾರ್ಥಿಗಳಿಗೆ ಕನ್ಫ್ಯೂಸ್ ಆಗೋದು ಇದೆ, ಎ ಎನ್ ಉಪಯೋಗ ಯಾವಾಗ ಉಪಯೋಗಿಸ್ಬೇಕು ಮತ್ತೆ ಎಸ್ ಎನ್ ಯಾವಾಗ ಉಪಯೋಗಿಸ್ಬೇಕು ಅಂತ. ವಿದ್ಯಾರ್ಥಿಗಳೇ, ಇದು ಒಂದು ನೆನ್ಪಿಟ್ಕೊಂಡ್ ಬಿಡ್ರಿ, ಪದವನ್ನು ಕಂಡುಹಿಡಿಯಿರಿ ಅಂತ ಬಂದ್ರ ಎ ಎನ್ ಬಳಸ್ಬೇಕು. ಆ, ಮೊದಲ ಇಪ್ಪತ್ತು ಪದಗಳ ಮೊತ್ತ ಅಥವಾ ಮೊದಲ ಹದಿನೈದು ಪದಗಳ ಮೊತ್ತ, ಈ ಮೊತ್ತ ಅಂತಕ್ಕಂಥ ವರ್ಡ್ ಬತ್ತಂದ್ರ ನೀವು ಅಲ್ಲಿ ಎಸ್ ಎನ್ ಸೂತ್ರ ಬಳಸ್ಬೇಕು. ಓಕೆ ವಿದ್ಯಾರ್ಥಿಗಳೇ, ನಾವು ಇವಾಗ ಒಂದು ಪದವನ್ನು ಕಂಡುಹಿಡಿಯೋಣ ಮತ್ತೆ ಇನ್ನೊಂದನ್ನ ಎಸ್ ಎನ್ ಅನ್ನು ಕೂಡ ಕಂಡುಹಿಡಿಯೋಣ. ನಾನು ಇವಾಗ ಎರಡು ಬಿಡಿಸಿರ್ನು, ನೀವು ಈ ನಾಲ್ಕನ್ನ ಏನ್ ಮಾಡ್ರಪ್ಪ ಅಂದ್ರ ಪ್ರಾಕ್ಟೀಸ್ ಮಾಡ್ರಿ. ಓಕೆ ವಿದ್ಯಾರ್ಥಿಗಳು, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತೆ ನಿಮ್ಗೆ ಗೆಳೆಯರಿಗೆ ಶೇರ್ ಮಾಡಿ. ನಾನು ಈ ತರ ಬಹಳಷ್ಟು ಪಾಸಿಂಗ್ ಪ್ಯಾಕೇಜ್ ವಿಡಿಯೋಗಳನ್ನ ಬಿಡಿಸಿದ್ದೀನಿ, ಅವುಗಳ ಪ್ಲೇಲಿಸ್ಟ್ನಲ್ಲಿ ಹೋಗಿ ನೋ- ನೋಡ್ರಿ. ಅದೇ ತರ ಈ ವಿಡಿಯೋದಲ್ಲಿ ಏನಪ್ಪಾ ಅಂದ್ರೆ ಆ ಉಳ್ಕಾದ ವಿಡಿಯೋಗಳ ಲಿಂಕ್ ಅನ್ನು ಕೂಡ ಶೇರ್ ಮಾಡಿರ್ತೀನಿ ನಾನು. ಓಕೆ ವಿದ್ಯಾರ್ಥಿಗಳೇ, ಇವಾಗ ಒಂದನೇ ಪ್ರಶ್ನೆ ಬಿಡಿಸೋಣ.
ಐದು ಒಂಬತ್ತು ಹದಿಮೂರು, ಐದು ಒಂಬತ್ತು ಹದಿಮೂರು ಈ ಸಮಾಂತರ ಶ್ರೇಣಿಯ ಇಪ್ಪತ್ತೊಂದನೇ ಪದವನ್ನು ಸೂತ್ರದ ಸಹಾಯದಿಂದ ಕಂಡು ಹಿಡಿಯಿರಿ. ಸೂತ್ರ ಉಪಯೋಗಿಸಿ ಕಂಡುಹಿಡಿರಿ ಅಂತ ಹೇಳ್ತಾನೆ. ಇಪ್ಪತ್ತೊಂದನೇ ಪದ ಕಂಡುಹಿಡಿಬೇಕು ನಾವು. ಇಪ್ಪತ್ತೊಂದನೇ ಪದ ಅಂದ್ರ ಇಲ್ಲಿ ನಮಗೆ ಎನ್ ಏನ್ ಬಿಟ್ಟಪ್ಪ ಅಂದ್ರೆ ಇಪ್ಪತ್ತೊಂದನೇ ಪದ ಪದ ಹತ್ರ ಬಂದಾಗ ನೀವು ಅದನ್ನ ಎನ್ ಉಪಯೋಗಿಸ್ ಬರ್ರಿ. ಅದು ಪದದ ಸಂಕೇತ ಎನ್. ಯಾವ ಪದ ಕಂಡುಹಿಡ್ಬೇಕು? ಇಪ್ಪತ್ತೊಂದನೇ ಪದ. ಈಗ ಪದ ಕಂಡುಹಿಡಿ ಅಂದ್ರ ಪದದ ಸಂಕೇತ ಏನಪ್ಪ ಅಂದ್ರೆ ಎ ಎನ್ ಸೂತ್ರ ಬಳಸಬೇಕು ಅಂದಂಗ. ಅಂದ್ರೆ ನಾವು ಇವಾಗ ಎ ಎನ್ ಕಂಡುಹಿಡಿಬೇಕು, ಅದು ನಮ್ಗೆ ಕ್ವಶನ್ ಮಾರ್ಕ್ ತಗೊಂಡ್ಬಿಡ್ರಿ ಎ ಎನ್. ಇನ್ನು ನಮ್ಗೆ ಕೊಟ್ಟಂತದ್ದು ಏನಪ್ಪಾ ಅಂದ್ರ ಈಗ ಎ ಎನ್ ಬಳಸ್ಬೇಕಂದ್ರೆ ನಮಗೆ ಮೊದಲ ಪದ ಬೇಕು. ಇದು ನಾವು ಯಾವಾಗ್ಲೂ ಫಸ್ಟ್ ಇದು ಕ್ವಶನ್ ನಂಬರ್ ಅದು ನಮ್ದು. ಇದು ಮೊದಲನೇ ಪದ ಯಾವಾಗ್ಲೂ ಏನಪ್ಪಾ ಅಂದ್ರ ಫಸ್ಟ್ನೇದನ್ನ ನಾವು ಮೊದಲ ಪದ ಸಂಕೇತ ಎ. ಇಲ್ಲಿ ಎಷ್ಟಪ್ಪ ಮೊದಲ ಪದ ಐದು ಐತಿ. ವಿದ್ಯಾರ್ಥಿಗಳೇ, ಇಲ್ಲಿ ಪದಗಳು ಯಾವ ರೀತಿಯ ಏರಿಕೆ ಕ್ರಮದಾಗ ಅದಾವು, ಇಳಿಕೆ ಕ್ರಮದಾಗ ಅದಾವ ನೋಡ್ರಿ. ಐದಾಗನ ಹತ್ತೊಂಬತ್ತು ಅದ, ಸಾರಿ ಐದಾಗನ ಒಂಬತ್ತು, ಒಂಬತ್ತಾಗನ ಹದಿಮೂರು. ಅಂದ್ರೆ ಪದ ಹೆಚ್ಚಿಗೆ ಹಾಕೋತ ಹೊಂಟೈತಿ, ಅಂದ್ರ ಏರಿಕೆ ಕ್ರಮದಾಗ ಐತಿ. ಏರಿಕೆ ಕ್ರಮದಾಗಿದ್ರ ನಾವ್ ಏನ್ ಮಾಡ್ಬೇಕಪ್ಪ, ಡಿ ಪ್ಲಸ್ ಬರ್ತೈತಿ. ಎಷ್ಟ್ ಹೆಚ್ಚಾಗತೈತಿ ನೋಡ್ರಿ, ಐದ್ರಾಗ ಎಷ್ಟ್ ಕುಡ್ಸಿದ್ರೆ ಒಂಬತ್ತು ಬರ್ತೈತಿ, ನಾಲ್ಕು. ನೀವು ಅಕಸ್ಮಾತ್ ಕಳ್ಯಾಕ್ ಬರ್ಲಿಲ್ಲ ಅಂದ್ರ ಎಷ್ಟ್ ಹೆಚ್ಚಾಕತಿ, ಅದನ್ನೇ ಡಿ ಬೆಲೆಯನ್ನ ನೀವು ಇಲ್ಲಿ ಬರ್ದು ಬಿಡ್ರಿ. ಎಷ್ಟ್ ಹೆಚ್ಚಾಗತ್ತಪ್ಪ ಅಂದ್ರ ಐದರ ನಾಲ್ಕು ಕುಡ್ಸಿದ್ರೆ ಒಂಬತ್ತು ಆಗ್ತೈತಿ. ಇಲ್ಲ ನೀವು ಈ ತರನು ಬರಿಬೋದು. ಹೆಂಗಪ್ಪ ಅಂದ್ರ A two minus A one ಈ ತರ ಕ್ಯಾಲ್ಕುಲೇಟ್ ಮಾಡ್ತಾರಪ್ಪ. ಅಂದ್ರೆ ಆಕ್ಚುಲಿ ಎ ಟು ಅಂದ್ರ ಎರಡನೇ ಪದ ನಮ್ದು. ಎರಡನೇ ಪದ ಎಷ್ಟಪ್ಪ ಅಂದ್ರ ಒಂಬತ್ತು ಅದ, ಮೈನಸ್ ಎ ಒನ್ ಅಂದ್ರ ಐದು ಐತಿ. ಆಕ್ಚುಲಿ ಕ್ಯಾಲ್ಕುಲೇಟ್ ಮಾಡುವ ವಿಧಾನ ಇದು. ಎಷ್ಟು ಬತ್ತಪ್ಪ ಒಂಬತ್ತರ ಅಂದ್ರ ನಾಲ್ಕು. ವಿದ್ಯಾರ್ಥಿಗಳು, ನೀವು ಇಷ್ಟು ಎನ್ ಎ ಎನ್ ಈ ಸಂಕೇತಗಳ ಬೆಲೆಯನ್ನು ನೀವು ಕರೆಕ್ಟಾಗಿ ಬರ್ಕೊಂಡ್ರಪ್ಪ ಅಂದ್ರ ನಿಮಗೆ ಇಲ್ಲಿ ಅರ್ಧ ಅಂಕ ಸಿಗ್ತೈತಿ. ಇವಾಗ ಸೂತ್ರ ಏನಪ್ಪ, ಸೂತ್ರ ಬರೀರಿ. ಸೂತ್ರದ ನಮ್ದ A N is equal to, ವಿದ್ಯಾರ್ಥಿಗಳ ಸೂತ್ರ ಬರೀರಿ ಇವಾಗ. A N is equal to A plus N minus one into D. ಅತಿ ಸುಲಭವಾದಂಥ ಸೂತ್ರ ವಿದ್ಯಾರ್ಥಿಗಳು. ಇಷ್ಟು ಸೂತ್ರ ಬರ್ದಿತ್ತು ನಿಮ್ಗೆ ಏನು ಮಾಡ್ತವಪ್ಪ, ಏನಾಗ್ತೈತಿ, ಅಂಕಗಳು ಸಿಗ್ತಾವು. ಇವಾಗ ಇಲ್ಲಿ ಏನ ಬೆಲೆ ಎಷ್ಟದ ನೋಡ್ರಿ, ಮೊದಲ ಪದ ಏನ ಬೆಲೆ ಐದು, ಐದಕ್ಕೆ ಐದು ಬರೀರಿ, ಪ್ಲಸ್ ಎನ್ನ ಬೆಲೆ, ಎನ್ನ ಬೆಲೆ ಇಲ್ಲಿ ಅದ ಇಪ್ಪತ್ತೊಂದು ಹಾಕ್ರಿ. ಇಪ್ಪತ್ತೊಂದು ಮೈನಸ್ ಒಂದು ಗುಂಡ್ಲೆ ಡಿ, ಸಾಮಾನ್ಯ ವ್ಯತ್ಯಾಸ ವಿದ್ಯಾರ್ಥಿಗಳೇ ನಾಲ್ಕದ. ಇದು ಒಂದು ವೇಳೆ ನೆಗೆಟಿವ್ ಇತ್ತಂದ್ರೆ ಬ್ರಾಕೆಟ್ನ್ಯಾಗ ಹಾಕ್ಬಿಡ್ರಿ. ಇದು ನಮ್ಮ ಇಪ್ಪತ್ತೊಂದನೇ ಪದ ಅಂತ ಸೂಚಿಸ್ತೈತಿ. ಈ ಇಪ್ಪತ್ತೊಂದು ನಾವು ಏನು ಮಾಡಕ್ ಬರಂಗಿಲ್ಲ, ಬರೀ ಸಂಕೇತಕ್ಕೆ ಅಷ್ಟೇ. ಇದು ಐದಕ್ಕೈದು ಬ್ರಾಕೆಟ್ ಬಿಡಿಸ್ತೀವಿ ನೀವು ಫಸ್ಟ್. ಈ ಬ್ರಾಕೆಟ್ ಬಿಡಿಸೋಣ ಎಷ್ಟು ಬರಪ್ಪ, ಇಪ್ಪತ್ತೊಂದು ಮೈನಸ್ ಒಂದು ಅಂದ್ರೆ ಇಪ್ಪತ್ತಾಯ್ತು.
ಹೊರಗೆ ಎಷ್ಟಪ್ಪ ಅಂದ್ರೆ ಇದ ನಾಲ್ಕು ಅದ. ಗುಣಾಕಾರ ಮಾಡ್ತೀರಿ, ಇಪ್ಪತ್ನಾಲ್ಕಲೇ ಎಂಬತ್ತು. ನೇರವಾಗಿ ಬರೆದು ಬಿಟ್ರಿ, ಇಲ್ಲಿ ಒಂದು ಸ್ಟೆಪ್ ಉಳಿತೈತಿ ಎಂಬತ್ತು. ಇದನ್ನು ಕಳಿಬೇಕು, ಇಲ್ಲಿ ಹೊರಗಿರ್ತಕ್ಕಂಥ ಡಿ ಜೊತೆ ಗುಣಿಸ್ಬೇಕು. ಒಂದ್ ವೇಳೆ ಇಲ್ಲಿ ಡಿ ನಿಮ್ದು ನೆಗೆಟಿವ್ ಇತ್ತಪ್ಪ ಅಂದ್ರ ಇದು ಗುಣಾಕಾರ ಮಾಡಿದಾಗ ನೆಗೆಟಿವ್ ಬರ್ತೈತಿ, ನೆನಪಿಟ್ಕೋರಿ. ಯಾಕಪ್ಪ ಅಂದ್ರೆ ಬ್ರಾಕೆಟ್ನಾಗ ಪ್ಲಸ್ ಐತಿ, ಇದು ಹೊರಗಿಂದ ಒಂದ್ ವೇಳೆ ನೆಗೆಟಿವ್ ಬತ್ತಪ್ಪ ಅಂದ್ರ ಇದು ಮೈನಸ್ ಎಂಬತ್ತಾಗಿರ್ತಿತ್ತು. ಇವಾಗ ಡಿ ಅಂತ ನಮ್ ಪ್ಲಸ್ ಅದ, ಇಪ್ಪತ್ತೊಂದರಾಗ ಒಂದ್ ಕಳಾಗ ಇಪ್ಪತ್ತಾಗೈತಿ, ಇಪ್ಪತ್ತು ನಾಲ್ಕಲೇ ಎಂಬತ್ತು. ಇವೆರಡು ಕೂಡಿಸ್ಬಿಡ್ರಿ, ಇಪ್ ಪ್ಲಸ್ ಐತಿ ಇಲ್ಲಿ, ಇಪ್ಪತ್ ಎಂಬತ್ತು ಪ್ಲಸ್ ಐದು ಎಂಬತ್ತೈದು. ಇಷ್ಟು ಮಾಡಿದ ವಿದ್ಯಾರ್ಥಿಗಳೇ ನಿಮಗ ಎರಡು ಅಂಕ. ಇದು ಹಳೆ ಪ್ರಶ್ನೆ, ಮಾಡೆಲ್ ಪ್ರಶ್ನೆ ಪತ್ರಿಕೆದ ಒಂದು ಪ್ರಶ್ನೆ ಅದ. ನಿಮ್ ಫಿಕ್ಸ್ ಈ ತರ ಒಂದು ಪ್ರಶ್ನೆ ಬರ್ಲಾಕೇ ಬೇಕು. ಹಾಗಾಗಿ ನಾವು ನಾಲ್ಕು ಪ್ರಶ್ನೆ ನೀವು ಬಿಡಿಸ್ರಿ, ಮತ್ತೆ ಅತಿ ಸುಲಭವಾಗಿ ಕೇಳಿರ್ತಾನ. ನಾವು ನೋಡ್ರಿ ಪದ ಕಂಡಿಡ್ರಿ ಅಂತ ಹೇಳ್ದ, ನಾವು ಪದ ಕಂಡಿಡ್ದೀವಿ. ಇನ್ನು ಒಂದು ಮೊತ್ತ ಕಂಡುಹಿಡಿಯುವ ಸೂತ್ರವನ್ನು ನಾವು ಆ, ಲೆಕ್ಕವನ್ನು ಬಿಡಿಸೋಣ. ವಿದ್ಯಾರ್ಥಿಗಳು ಇಲ್ಲಿ ನೋಡ್ರಿ, ಇದ, ಇದು ಮಾಡೆಲ್ ಕ್ವಶನ್ ಪೇಪರ್ ಅಂತ ಪ್ರಶ್ನೆ ಅದ. ಇದು ಒಂದು ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರದೇ. ಇಲ್ಲಿ ಏನ್ ಕೇಳಪ್ಪ ಅಂದ್ರ ಇಲ್ಲಿ ನೋಡ್ರಿ ಕ್ವಶನ್ ನಂಬರ್ ಎಲ್ಲಿ ಅದ ಇವಾಗ ಹದಿನೇಳನೇ ಕ್ವಶನ್ ಕದ. ಎರಡು ಮಾರ್ಕ್ಸ್ನಾಗೆ ಇರ್ತದಪ್ಪ ಇದು ಫಿಕ್ಸ್. ಇನ್ನು ನಾಲ್ಕು ಏಳು ಹತ್ತು ಈ ಸಮಾಂತರ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳ ಮೊತ್ತ ನೋಡ್ರಿ. ಹಿಂದಿನ ಪ್ರಶ್ನೆ ಒಳಗೆ ಏನಿತ್ತು, ಇಪ್ಪತ್ತೊಂದನೇ ಪದ ಕಂಡಿಡ್ರಿ ಅಂತ ಹೇಳ್ತು. ಇಲ್ಲಿ ಇಪ್ಪತ್ತು ಅಂದ್ರ ಪ್ರತಿ ವರ್ಷ ನಾವು ನಾಲ್ಕೈದು ವರ್ಷದ ಪ್ರಶ್ನೆ ಪತ್ರಿಕೆಯನ್ನು ತೆಗೆದು ನೋಡಿದಾಗ್ಲೂ ಕೂಡ ಇಲ್ಲಿ ಕೇಳ್ತಕ್ಕಂಥ ಪ್ರಶ್ನೆ ಫಿಕ್ಸ್ ಮಾಡ್ಬಿಟ್ಟ ನಾವ. ಆ, ಇಪ್ಪತ್ತನೇ ಪದ ಇಪ್ಪತ್ತೊಂದನೇ ಪದ ಇಷ್ಟೇ ಅದ. ಆದ್ರೆ ಇಲ್ಲೇನಪ್ಪ ಅಲ್ಲಿ ಮೊತ್ತ ಕಂಡು ಪದ ಕಂಡು ಹಿಡಿದಿದ್ದೀವಿ. ಆದ್ರೆ ಈ ಪ್ರಶ್ನೆ ಒಳಗೆ ಏನಪ್ಪ ಅಂದ್ರ ಮೊತ್ತ ಕಂಡು ಹಿಡೀರಿ ಅಂತನ. ಸಮಾಂತರ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳ ಮೊತ್ತವನ್ನ ಸೂತ್ರ ಉಪಯೋಗಿಸಿ ಕಂಡುಹಿಡಿಬೇಕು. ನೀವೆಲ್ಲ ಇಲ್ಲಿ ಎಲ್ಲಿ ಇಪ್ಪತ್ತು ಪದಗಳನ್ನ ಬರೋದ್ಕಿಂತ ಅವೆಲ್ಲ ಕೂಡ್ಸಿದ್ರಪ್ಪ ಮಾರ್ಕ್ಸ್ ಕೊಡಂಗಿಲ್ಲ ನಾವು. ಇಲ್ಲಿ ನೀವು ಸೂತ್ರನೇ ಉಪಯೋಗಿಸ್ಬೇಕು. ಹಾಗಾದ್ರ ಆ, ನಾವೇನ್ ಕಂಡಿವಪ್ಪ ಮೊತ್ತ, ಈ ಶಬ್ದ ಇಂಪಾರ್ಟೆಂಟ್ ನಿಮ್ಗೆ. ಮೊತ್ತ ಕಂಡುಹಿಡೀರಿ. ಮೊತ್ತದ ಸಂಕೇತ ಏನಪ್ಪಾ ಎಸ್ ಎನ್. ಎಸ್ ಎನ್ ಸೂತ್ರ ಅಂತೂ ನಿಮ್ಗೆ ಗೊತ್ತದ. ಕೆಲವೊಂದ್ಸಲ ಮೊತ್ತ ಸೂತ್ರನೇ ನಿಮ್ಗೆ ಏನ್ ಮಾಡ್ತಾನೆ ಒಂದ್ ಮಾರ್ಕ್ಸ್ ಕೇಳಿರ್ತಾನ. ಇನ್ನು ವಿದ್ಯಾರ್ಥಿಗಳೇ, ಆ, ಈ ಸಮಾಂತರ ಶ್ರೇಣಿಯ ಮೊದಲ ಪದ ಎಷ್ಟಪ್ಪ ಇಲ್ಲಿ? ಇದು ಫಸ್ಟಿಗೆ ಬರ್ದಿದ್ದೆ ಮೊದಲ ಪದ ಎಷ್ಟಪ್ಪ ನಾಲ್ಕು. ಇನ್ನ ಸಾಮಾನ್ಯ ವ್ಯತ್ಯಾಸ ಬೇಕು ನಮಗ. ಏಳರಾಗ ನಾಲ್ಕು ಕಳೆದ್ರ A two minus A one ಅಂತ ಬರ್ತಾರ. A two minus A one. ನಿಮ್ಗೆ ಇಷ್ಟೆಲ್ಲ ಬರ್ಯಾಕ ಬರ್ಲಿಕ್ಕಂದ್ರ ಈ ಪದಗಳು ನೋಡ್ರಿ ಅಸೆಂಡಿಂಗ್ ಆರ್ಡರ್ದಾಗ ಏರಿಕೆ ಕ್ರಮದಾಗ ಎಟ್ಟೆಟ್ಟು ಹೆಚ್ಚಾಗತ್ತಾರ ಅದೇ ನಿಮ್ದು ಡಿ, ಮತ್ತೊಂದೇನಿಲ್ಲ. ಏಳರಾಗ ನಾಲ್ಕು ಕಳೆದ್ರ ಎಷ್ಟು ಉಳಿತಪ್ಪ? ಮೂರು ಉಳಿತು. ಆ, ಮತ್ತಿನ್ನ ಎನ್ ಎಷ್ಟು ಪದಗಳ ಮೊತ್ತ ಬೇಕು ನಮಗ? ಇಲ್ಲ ನೋಡ್ರಿ, ಇದು ನಿಮ್ದು ಅವಾಗ ಪದ ಈ ಮೊದಲ ಇಪ್ಪತ್ತು ಪದಗಳ ಮೊತ್ತ, ಮೊದಲ ಮೂವತ್ತು ಪದಗಳ ಮೊತ್ತ, ಹಿಂಗೇನು ವರ್ಡ್ ಬರ್ತೈತಿಲ್ಲ ಅದೇ ನಿಮ್ದು ಏನಪ್ಪಾ ಅಂದ್ರ ಎನ್. ನೆನಪಿಟ್ಕೋರಿ, ಎನ್ ಐತಿ ಇವಾಗ ಇಪ್ಪತ್ತು.
ಇನ್ನು ನಮ್ಗೇನಪ್ಪ ಮೊತ್ತ, ಮೊತ್ತ ಸೂತ್ರ ಎಸ್ ಎನ್ ಕಂಡುಹಿಡಿಬೇಕಾಗೈತಿ. ಎಸ್ ಎನ್ ಸೂತ್ರ ವಿದ್ಯಾರ್ಥಿಗಳೇ, S N S N equal to N by two into bracket two A plus N minus ಒಂದು ಗುಂಡ್ಲೆ ಡಿ. ವಿದ್ಯಾರ್ಥಿಗಳೇ, ನೀವು ಇಷ್ಟು ಬರ್ದಿದ್ದಕ್ಕೆ ನಿಮ್ಗೆ ಆಲ್ರೆಡಿ ಒಂದು ಮಾರ್ಕ್ಸ್ ಸಿಕ್ತು. ಈ ಮ್ಯಾಲ ಸಂಕೇತಗಳನ್ನ ಎಲ್ಲ ಬರ್ಕೊ ವ್ಯಾಲ್ಯೂ ಬರ್ಕೊಂಡಿದ್ದಕ್ಕೆ ಅರ್ಧ ಮಾರ್ಕ್ಸ, ಈ ಸೂತ್ರ ಬರ್ದಿದ್ದಕ್ಕೆ ಅರ್ಧ ಮಾರ್ಕ್ಸ. ವಿದ್ಯಾರ್ಥಿಗಳೇ, ಪ್ರಶ್ನೆ ಪತ್ರಿಕೆ ತುಂಬಾ ಬಹಳಷ್ಟು ಸೂತ್ರಗಳಿರ್ತಾವೆ. ನೀವೆಲ್ಲಾ ಸೂತ್ರ ಬಹ್ಯಾಟ್ ಮಾಡ್ಕಿಂದ ಬರೀ ಸೂತ್ರ ಬರ್ದವುಗಳು ವ್ಯಾಲ್ಯೂ ಹಾಕಿದ್ರು ಕೂಡ ನಿಮ್ಗೆ ನೋಡ್ರಿ ಆ ಮಿನಿಮಮ್ ಪಾಸ್ ಹಾಕೋದು ಪಾಸ್ ಆಗ್ಬೋದು. ಒಂದು ಹದ್ ಹದಿನೈದರಿಂದ ಇಪ್ಪತ್ತು ಮಾರ್ಕ್ಸ್ಗಳು ಬರೀ ಇಷ್ಟು ಮಾಡಿದ್ರೇನೆ ನಿಮ್ಗೆ ಬರ್ತಾವು. ಹಾಗೆ ವಿದ್ಯಾರ್ಥಿಗಳೇ, ಸೂತ್ರ ಬಹಳಷ್ಟು ಇಂಪಾರ್ಟೆಂಟ್. ಸೂತ್ರವನ್ನು ಪ್ರಾಕ್ಟೀಸ್ ಮಾಡ್ರಿ. ಸೂತ್ರ ಇಲ್ಲ ಅಂದ್ರೆ ಗಣಿತೊಳಗೆ ಏನೂ ಇಲ್ಲ. ಓಕೆ ವಿದ್ಯಾರ್ಥಿಗಳೇ, ಇವಾಗ ನಾವು ಎಷ್ಟನೇ ಪದಪ್ಪ, ಎಷ್ಟು ಪದಗಳ ಮೊತ್ತ? ಇಪ್ಪತ್ತು ಪದ. ಎನ್ ಇದ್ದಲ್ಲಿ ಎಲ್ಲಾ ಕಡೆ ಇಪ್ಪತ್ತು ಹಾಕ್ಬಿಡ್ರಿ. ಹಾ, ಇಲ್ಲಿ ಎನ್ ಬೆಲೆ ಎಷ್ಟಪ್ಪ? ಎನ್ ಬೆಲೆ ಇಲ್ಲಿ ಎನ್ ಬೈ ಟೂ ಅದ. ಎನ್ ಇದ್ದಲ್ಲಿ ಇಪ್ಪತ್ತು ಹಾಕ್ತಾನೆ. ಅತಿ ಸುಲಭ. ಮ್ಯಾಲ ಏನ್ ಬರ್ದಿರಲ್ಲ ಇಲ್ಲಿ ಬರ್ಕೊಳತ್ರಿ ಸೂತ್ರದಾಗೆ. ಎನ್ ಇದ್ದಲ್ಲಿ ಇಪ್ಪತ್ತು, ಈ ಎರಡಕ್ಕೆ ಎರಡು. ಎ ಇದ್ದಲ್ಲಿ ಎಷ್ಟಪ್ಪ? ಮೊದಲ ಪದ ಎಷ್ಟ? ನಾಲ್ಕು ಅದ. ಎನ ಜಾಗದಾಗ ನಾಲ್ಕು ಹಾಕ್ರಿ, ಮತ್ ಪ್ಲಸ್ ಇದ್ದಲ್ಲಿ ಪ್ಲಸ್ ಬರೀರಿ, ಮತ್ ಬ್ರಕೆಟ್ ಹಾಕ್ರಿ. ಎನ್ ಇದ್ದಲ್ಲಿ ಎಷ್ಟಪ್ಪ? ಎನ್ ನ ಬೆಲೆ ಇಪ್ಪತ್ತು. ಎನ್ ಎರಡು ಸಲ ನೋಡಿ ಸೂತ್ರದಾಗ. ಮೈನಸ್ ಒಂದು, ಡಿ ಪ್ಲಸ್ ಇದ್ರ ಪ್ಲಸ್ ಬರ್ರಿ, ಮೈನಸ್ ಇದ್ರೆ ಮೈನಸ್. ಮೈನಸ್ ಇದ್ರೆ ಏನ್ ಮಾಡ್ರಪ್ಪ, ಒಂದು ಎಕ್ಸ್ಟ್ರಾ ಬ್ರಾಕೆಟ್ ಯೂಸ್ ಮಾಡ್ರಿ. ಈಗಂತೂ ಮೈನಸ್ ಇಲ್ಲಿದ್ರಾಗ ಓಕೆ ಬೆಲೆ ಹಾಕಿದೀವಿ. ಇನ್ನ ಒಂದೇ ವಿಷಯ ನೆನಪಿಟ್ಕೋರಿ, ಈ ಎರಡರಿಂದ ಇದನ್ನ ನಾವು ಛೇದ ಹಾಕಕ್ ಬರಂಗಿಲ್ಲ. ತಪ್ಪಿನೂ ಈಗ ತಪ್ಪು ಮಾಡಕ್ ಹೋಗ್ಬೇಡ್ರಿ, ಬಹಳಷ್ಟು ಜನ ಮಾಡ್ತಾರ ಅದನ್ನೇ. ಓಕೆ, ಇವು ಎರಡು ನೋಡ್ರಿ, ಈಗ ಕ್ಯಾನ್ಸಲ್ ಮಾಡ್ಬೋದು ನೀವು. ಎರಡು ಒಂದ್ಲೇ ಎರಡು, ಇದು ಎಷ್ಟಪ್ಪ? ಎರಡು ಹತ್ತಲೇ ಇಪ್ಪತ್ತು, ಹೊರಗೆ ಹತ್ತು ಬತ್ತು, ಹತ್ತು ಬರೀರಿ. ಇನ್ನು ಬ್ರಕೆಟನ್ನು ಸಂಕ್ಷೇಪಿಸ್ರಿ. ಇವೆರಡು ಬ್ರ ಬ್ರಕೆಟ್ ಅಂದ್ರೆ ಗುಣಾಕಾರ, ಎರಡು ನಾಲ್ಕಲೇ ಎಂಟು ಪ್ಲಸ್ ಮೊದಲಿಗೆ ನಾವು ಬ್ರಕೆಟನ್ನು ಗುಣಿಸ್ಬೇಕು, ಇಪ್ಪತ್ತರ ಬ್ರಕೆಟನ್ನು ಸಂಕ್ಷೇಪಿಸ್ಕೋಬೇಕು. ಇಪ್ಪತ್ತು ಮೈನಸ್ ಒಂದು ಅಂದ್ರೆ ಎಷ್ಟು ಬಂತು ವಿದ್ಯಾರ್ಥಿಗಳೇ? ಹತ್ತೊಂಬತ್ತು ಬಂತು. ಹತ್ತೊಂಬತ್ತು ಹೊರಗೆ ಎಷ್ಟಪ್ಪ ಅಂದ್ರೆ ಮೂರು ಅದ. ಹತ್ತೊಂಬತ್ತು ಮೂರ್ಲೆ ಐವತ್ತೇಳು. ಹಾಂ, ಇಲ್ಲಿ ಐವತ್ತೇಳು ಬರೆದು ಬಿಡ್ರಿ. ಇನ್ನು ವಿದ್ಯಾರ್ಥಿಗಳೇ ಹತ್ತು, ಐವತ್ತೇಳು ಪ್ಲಸ್ ಎಂಟು ಅಂದ್ರೆ ಎಷ್ಟು ಬರ್ತೈತಪ್ಪ ಅಂದ್ರೆ ಅರವತ್ತೈದು ಬಂದ್ಬಿಡ್ತು. ಅರವತ್ತೈದು ಹತ್ತಲೇ ಆರುನೂರ ಐವತ್ತು. ಇದು ಎಷ್ಟು ಏನು ಬತ್ತಪ್ಪ ಅಂದ್ರೆ ಅದ ಇದ ಮೊದಲು ಆ, ಇಪ್ಪತ್ತು ಪದಗಳ ಮೊತ್ತ ಬಂದ್ಬಿಡ್ತು. ಇಷ್ಟು ಮಾಡಿದ್ರಪ್ಪ ಅಂದ್ರೆ ನಿಮ್ಗೆ ಕಂಪ್ಲೀಟ್ ಆಗಿ ಎರಡು ಅಂಕಗಳು ಸಿಗ್ತಾವು. ಈ ಪ್ರಶ್ನೆ ಫಿಕ್ಸ್ ವಿದ್ಯಾರ್ಥಿಗಳೇ. ಈ ಪ್ರಶ್ನೆಯ ಒಂದು ಮತ್ತು ಗ್ರಾಫ್ ಥೇರಮ್ಸ್ ನೀವು ಇಷ್ಟು ಬಿಡಿಸಿದ ಇನ್ನೂ ಒಂದು ಸ್ವಲ್ಪ ಕೆಸ್ ಪ್ರಶ್ನೆಗಳು ಬಿಡಿಸಿದ್ರೆ ಸುಲಭವಾಗಿ ನೀವು ಬಿಡ್ ಪಾಸ್ ಆಗ್ಬಹುದು. ಹಾಗಾಗಿ ಏನು ಮಾಡ್ರಪ್ಪ ಅಂದ್ರ ನಾನು ಈ ಪಾಸಿಂಗ್ ಪ್ಯಾಕೇಜ್ ಪಾರ್ಟನ್ನೇ ಒಂದು ಪ್ಲೇ ಲಿಸ್ಟ್ ಮಾಡೀನಿ. ಆ ಪ್ಲೇ ಲಿಸ್ಟನ್ನು ನೀವು ಡೈಲಿ ನೋಡ್ರಿ, ಅದಕ್ಕೆ ತಕ್ಕಂಥ ಪ್ರಶ್ನೆಗಳನ್ನ ಪ್ರಾಕ್ಟೀಸ್ ಮಾಡ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ.